ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಬಿಜೆಪಿ ತೆಕ್ಕೆಗೆ. ಅಜ್ಜಂಪುರ ತಾಲೂಕು ಕೇಂದ್ರವಾದ ನಂತರ ಇದೇ ಪ್ರಪ್ರಥಮ ಬಾರಿಗೆ ಪಟ್ಟಣ ಪಂಚಾಯಿತಿ ಘೋಷಣೆಯಾಗಿ ಪ್ರಥಮ ಬಾರಿಗೆ ಚುನಾವಣೆ ನಡೆದಿದ್ದು, ಫಲಿತಾಂಶ ಇಂದು ಹೊರಬಂದಿದೆ. ಕಾಂಗ್ರೆಸ್ ಹಾಗೂ ಬಿಜೆಪಿ ಪಕ್ಷಗಳು ಆಡಳಿತ ನಡೆಸಲೇಬೇಕು ಎಂಬ ತೀವ್ರ ಪೈಪೋಟಿ ನಡೆಸಿ ಸೂಕ್ತ ಅಭ್ಯರ್ಥಿಗಳಿಗೆ ಎರಡು ಪಕ್ಷಗಳಿಂದ ಟಿಕೆಟ್ ಹಂಚಿಕೆ ಮಾಡಲಾಗಿದ್ದು, ಆಡಳಿತ ಚುಕ್ಕಾಣಿಯನ್ನು ಮತದಾರರು ಬಿಜೆಪಿಗೆ ಬೆಂಬಲಿಸಿ ಆರು ಅಭ್ಯರ್ಥಿಗಳನ್ನು ಗೆಲ್ಲಿಸುವ ಮೂಲಕ ಪಟ್ಟಣ ಪಂಚಾಯಿತಿಯನ್ನು ಬಿಜೆಪಿಗೆ ನೀಡಿರುವವರು. ಬಿಜೆಪಿ ಪಕ್ಷದಿಂದ ಗೆದ್ದಂತಹ ಅಭ್ಯರ್ಥಿಗಳು: ವಾರ್ಡ್ ನಂಬರ್ 1 ಕವಿತಾ ಕೇಶವಮೂರ್ತಿ 491 ಮತಗಳು, ವಾರ್ಡ್ ನಂಬರ್ 4 ರೇವಣ್ಣ 355 ಮತಗಳು, ವಾರ್ಡ್ ನಂಬರ್ 6 ಪಿಸಿಎಂ ರಂಗಸ್ವಾಮಿ ಜಿಂಕೆ 364 ಮತಗಳು, ವಾರ್ಡ್ ನಂಬರ್ 9 ಮಧುಸೂದನ್ ಅತ್ತತಿ 313 ಮತಗಳು, ವಾರ್ಡ್ ನಂಬರ್ 10 ಬಿಂದು 364 ಮತಗಳು, ವಾರ್ಡ್ ನಂಬರ್ 11 ಶೋಭಾ ಸಂತೋಷ್ 552 ಮತಗಳನ್ನು ಪಡೆದು ಬಿಜೆಪಿ ಅಧಿಕಾರ ವಹಿಸಿಕೊಳ್ಳಲಿದೆ. ಕಾಂಗ್ರೆಸ್ ಐದು ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಂಡಿದ್ದು, ವಾರ್ಡ್ ನಂಬರ್ 2 ಜೆಎನ್ ಪ್ರಕಾಶ್ 590 ಮತಗಳು, ವಾರ್ಡ್ 3 ನಿಸ್ಸಾರ್ ಅಹ್ಮದ್ 664 ಮತಗಳು, ವಾರ್ಡ್ ನಂಬರ್ 5 ಪರಿಶಿಷ್ಟ ಜಾತಿ ಎಆರ್ ಅಣ್ಣಪ್ಪ 247 ಮತಗಳು, ವಾರ್ಡ್ ನಂಬರ್ 7 ಸುಮಲತಾ 262 ಮತಗಳು, ವಾರ್ಡ್ ನಂಬರ್ 8 ತೀರ್ಥ ಪ್ರಸಾದ್ 290 ಮತಗಳನ್ನು ಪಡೆದು ಜಯಶಾಲಿಯಾಗಿರುವರು. ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಚುನಾವಣೆಯಲ್ಲಿ ಗೆದ್ದಂತ ಅಭ್ಯರ್ಥಿಗಳು ಹಾಗೂ ಪಕ್ಷದ ಕಾರ್ಯಕರ್ತರು ಗೆಲುವಿನ ಸಂಭ್ರಮವನ್ನು ಆಚರಿಸಿದರು. ತುಂಬಾ ಪ್ರತಿಷ್ಠೆಯಾಗಿ ಗೆಲ್ಲಲೇಬೇಕೆಂದು ಎರಡು ಪಕ್ಷದ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ಪಕ್ಷದ ಕಾರ್ಯಕರ್ತರು ತುಂಬಾ ಶ್ರಮವಹಿಸಿದ್ದರು. ಅಧಿಕಾರ ಗದ್ದುಗೆ ಹಿಡಿದ ಬಿಜೆಪಿ ಪಕ್ಷವು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮಾಜಿ ಶಾಸಕರಾದ DS Suresh, SM Nagaraj, Shambainur Anandappa, KR Anandappa, Dhruvakumar, M Krishnamurthy, ಮಂಡಲ ಅಧ್ಯಕ್ಷ ಗರುಗದಳ್ಳಿ ಪ್ರತಾಪ್ ಸಿದ್ದೇಗೌಡರು, ಇನ್ನಿತರ ಮುಖಂಡರು, ಕಾರ್ಯಕರ್ತರು, ವಿಜೇತ ಅಭ್ಯರ್ಥಿಗಳು, ಬೆಂಬಲಿಗರು ಮೆರವಣಿಗೆ ಮೂಲಕ ಮತದಾರರಿಗೆ ಕೃತಜ್ಞತೆಗಳನ್ನು ತಿಳಿಸಿದರು.
ನನ್ನ 8ನೇ ವಾರ್ಡಿನ ಎಲ್ಲ ಮತ ಬಾಂಧವರಿಗೆ ನಾನು ತುಂಬ ಹೃದಯ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾತಾಡೋಕ್ಕೆ ಧನ್ಯವಾದ ಮಾತಾಡೋದಕ್ಕೆ ಉತ್ತಮವಾದ ಧನ್ಯವಾದಗಳು.
ಪಕ್ಷದ ಮುಖಂಡರು, ಅಭ್ಯರ್ಥಿಗಳು ಸಂಭ್ರಮಾಚರಣೆ. ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಚುನಾವಣೆಯ 11 ವಾರ್ಡ್ಗಳಲ್ಲಿ ಬಿಜೆಪಿ ಪಕ್ಷದ 6 ಅಭ್ಯರ್ಥಿಗಳು ಪ್ರಚಂಡ ಬಹುಮತದಿಂದ ಗೆಲ್ಲುವ ಮೂಲಕ ಬಿಜೆಪಿ ಪಕ್ಷವು ಪಟ್ಟಣ ಪಂಚಾಯಿತಿ ಅಧಿಕಾರಕ್ಕೆ ಬಂದಿತು. ಗೆಲುವಿನ ಸಂಭ್ರಮಾಚರಣೆಯನ್ನು ಮಾಜಿ ಶಾಸಕರು ಹಾಗೂ ಜಿಲ್ಲಾ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರಾದ ಡಿಎಸ್ ಸುರೇಶ್ ಹಾಗೂ ಮಾಜಿ ಶಾಸಕರಾದ ಎಸ್ಎಂ ನಾಗರಾಜ್ ನೇತೃತ್ವದಲ್ಲಿ ಪಕ್ಷದ ಕಚೇರಿಯಲ್ಲಿ ಮಾಡಲಾಯಿತು. ಮಾಜಿ ಶಾಸಕ ಎಸ್ಎಂ ನಾಗರಾಜ್ ಮಾತನಾಡಿ, ಈ ಗೆಲುವು ಮುಂದಿನ ಚುನಾವಣೆಗೆ ದಿಕ್ಸೂಚಿಯಾಗಿದ್ದು, ಮುಂದಿನ ಎಲ್ಲಾ ಚುನಾವಣೆಗಳಲ್ಲಿ ತರೀಕೆರೆ ತಾಲೂಕಿನಾದ್ಯಂತ ಬಿಜೆಪಿ ಜಯಭೇರಿ ಬಾರಿಸಲಿದೆ. ಹಾಲಿ ಶಾಸಕರು ಕುಟುಂಬ ರಾಜಕಾರಣ ಮಾಡುತ್ತಾ ಕ್ಷೇತ್ರವನ್ನು ಹಿಡಿತದಲ್ಲಿ ಹಿಡಿದುಕೊಂಡಿದ್ದು, ಮತದಾರರನ್ನು ತಕ್ಕ ಪಾಠ ಕಲಿಸಿದ್ದಾರೆ ಎಂದರು. ಮಾಜಿ ಶಾಸಕ ಡಿಎಸ್ ಸುರೇಶ್ ಮಾತನಾಡಿ, ಈ ಗೆಲುವು ಎಲ್ಲ ಮತದಾರ ಬಂಧುಗಳಿಗೆ ಸಲ್ಲತಕ್ಕದ್ದು. ಈ ಗೆಲುವನ್ನು ಬಿಜೆಪಿ ಪಕ್ಷದ ಎಲ್ಲಾ ಹಿರಿಯ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಸಲ್ಲಿಸಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯಿತಿ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಬಿಜೆಪಿ ಆಡಳಿತದಿಂದ ಸಾರ್ವಜನಿಕರಿಗೆ ಸಹಾಯವಾಗುವಂತೆ ಹಾಗೂ ಸ್ವಚ್ಛತೆಗೆ ಆದ್ಯತೆ ನೀಡಲಾಗುವುದು. ಪರಾಭವಗೊಂಡ ಪಕ್ಷದ ಅಭ್ಯರ್ಥಿಗಳು ಚಿಂತಿಸುವ ಅಗತ್ಯವಿಲ್ಲ, ನಿಮ್ಮಗಳ ಜೊತೆ ಪಕ್ಷ ಕಾರ್ಯಕರ್ತರು ಸದಾ ಇರುವರು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮಡಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳಾದ ಧ್ರುವಕುಮಾರ್, ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರುಗಳಾದ ಕೆಆರ್ ಆನಂದಪ್ಪ, ಶಂಬೈನೂರು ಆನಂದಪ್ಪ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕೃಷ್ಣಮೂರ್ತಿ, ಚಂದ್ರಪ್ಪ, ಬಿಜೆಪಿ ಮಂಡಲ ಅಧ್ಯಕ್ಷರಾದ ಗರುಗದಹಳ್ಳಿ ಪ್ರತಾಪ್, ಪುರಸಭಾ ಸದಸ್ಯರಾದ ಬೋಜ್ರಾಜ್, ಚನ್ನಾಪುರ ಸಿದ್ದೇಗೌಡ, ಇತರ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿ ಸೊಲ್ಲಾಪುರ ಎಸ್ ಶಿವಮೂರ್ತಿ, ಅಜ್ಜಂಪುರ, TV13 Karnataka.
ಕುಟುಂಬ ಇಡೀ ತಾಲೂಕಿನ ಒಂದು ಹಿಡಿತದಲ್ಲಿ ಇಟ್ಕೊಂಡಿದೆ. ಆ ಕುಟುಂಬದಿಂದ ಹೊರ ಬಂದು ನಮ್ಮ ಏನು ಅಭ್ಯರ್ಥಿಗಳನ್ನ ಜಯಶೀಲನ ಮಾಡಿದ್ದಾರೆ. ನಮ್ಮ ಅಭ್ಯರ್ಥಿಗಳು ಸೋತಿರೋರು ಸಹಿತ ಅತ್ಯಂತ ಕಡಿಮೆ ಅಂತರದಲ್ಲಿ ಸೋತಿದ್ದಾರೆ. ಅದು ಅವ್ರ ಸೋಲಲ್ಲ, ಅದು ಅವ್ರ ನೈತಿಕ ಗೆಲುವು ಆಗಿರ್ತದೆ. ಇದು 2028ರ ಚುನಾವಣೆಯ ದಿಕ್ಸೂಚಿ ಅಂತ ನಾನು ಹೇಳಕ್ ಬಯಸ್ತಾ ಇದ್ದೇನೆ. 2028ರ ಚುನಾವಣೆಯಲ್ಲಿ ಇದೇ ರೀತಿ ಅಜ್ಜಂಪುರ ಪಟ್ಟಣದಲ್ಲಿ ಏನು ಅಧಿಕಾರದ ಗದ್ದುಗೆ ಹಿಡಿದಿದ್ದೀವಿ, 2028ರಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರ ಚುಕ್ಕಾಣಿ ಹಿಡ್ದೇ ಹಿಡಿತೀವಿ. ಏನು ಕುಟುಂಬ ರಾಜಕಾರಣನ ತಿರಸ್ಕರಿಸಿ ಅವ್ರನ್ನ ಮನೆಗೆ ಕಳ್ಸೋದು ಶತಸಿದ್ಧ ಅಂತ ಈ ಸಂದರ್ಭ.